ಸ್ವಲ್ಪ ಸೈಡ್ ಸರ್. ಒಂದು ಸವಾಲ್ ಎರಡು ಪದ, ಮತ್ತೆ ಒಂದ ಸವಾಲ ಒಂದ ಪದ ಹಾಡವಿ ಏನ್ ನಾವೇನು ಹೆಂಗ್ರ ಗುರುಗಳು? ನೀವು ಮಾತಾಡೋ ಟೈಮ್ ಹಚ್ಬೇಕು ನನಗಲ್ಲೇ. ನೀವು ಎಷ್ಟು ಮಾತಾಡ್ತಲ್ಲ ನಮ್ಮ ಟೈಮ್ ಹಚ್ಚಿ ಕೊಡ್ಬೇಕು. ನೋಡ ಮಾಸ್ತರ, ಎಮ್ಮಿ ಕೂಟ ಆಟ ಆಡಿದ್ರ ಆಕಳನು ಹೇಸಿಗಿನ ತಿಂತೈತಿ. ಹಂಗ ಲೆಕ್ಕ ಆಗಬಾರ್ದು ನನ್ನ ಮಾಸ್ತರ. ನೀನು ಬರ್ಕೊಳ್ಳೋದ ಅದ ಓಟ್ ಬರ್ಕೋ, ಒಂದ್ ಮೊಟಕುರ್ ತಮ್ಮ ಹೋಗಿ ಹೋಗ ಅನ್ಸ ಬರ್ಕೊಂಡ್ ಬರ್ಕೊಂಡ ಇದು ಒಂದು ಪದ ಅನ್ನಕತ್ತಿ, ಅರ್ಧಕ್ಕ ಮಂಗಳಾರತಿ ಮಾಡ್ದಂತ ಮಗಳ ನೋಡೋದ್ ನಿಂದ ಮಾತಿಗೊಮ್ಮೆ ಕೇಳ್ತೀರಿ ಹಿರಿಯರ. ಏ ನಿನ್ನ ಹಿರಿದವಳ, ನಿನ್ನ ಹಿರಿದವಳ, ಮತ್ತಿವ ನನ್ನ ಹಿರಿದಾರೇನು ಹಂಗ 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 ನಂಗೆ ಉಪ್ಪೋ ಮಾಡ್ರಿ ಹಿಂಗ ಜಿಗದ ಅಚ್ಚಕ್ಕೊಂದ್ ಕಾಲ ಹೆಚ್ಚಕ್ಕೊಂದ್ ಕಾಲ ಜಿಗದ ಹೋಗದಾರ ನೀವು. ನನ್ನ ಮನೆ ಮನೆ ಕೇಸ್ ಕ್ಲೋಸ್ ಆಗೈತಿ, ಸುಮ್ಮ ಹಾಡಲಿ ತಮ್ಮ. ನೋಡ್ ಮಾಸ್ತರ, ನನಗ ಬಹಳ ಪಿತ್ತ ಎಬಸ್ಬ್ಯಾಡ. ಪಿತ್ತ ಅದನ್ನು ಬರ್ಕೋ, ಎಷ್ಟು ಬರ್ಕೊಂತಿ ನೋಡ ಸಂಗು, ಬೆಳಗ್ಗೆದ್ದ ಹರ್ಕೊಂಡು ಹೋಗಣ್ಣಿ. ಏ ನಾ ಮೀಸಿ ತಿರುವಿದ್ರ ಏನಂತ ಅನ್ನಂದ್ರ ನನ್ನ ಹಿರಿಯರ ನನಗ ತೆಳಗ್ ಬಂದವಂತ. ಏನ ಎಲ್ಲರಿಗೂ ಬರ್ತಾವ, ಆದ್ರ ಕೆಳಗ ಎತ್ತೆತ್ತಿ ಎತ್ತೆತ್ತಿ ಯಾರು ನೋಡಕ್ ಬರೋಂಗಿಲ್ಲ ಅವನ್ನ. <laughs> ಇಲ್ಲಿ ಮೀಸಿ ಮ್ಯಾಗ್ ಬಿಟ್ರ ನೋಡ್ತಾರ, ಕೆಳಗಿನ ಯಾರು ಎತ್ತೆತ್ತಿ ನೋಡಕ್ ಬರೋಂಗಿಲ್ಲ. ಮಾತಿನೊಳಗ ನನಗ ಮೊದಲ ಯಾರು ನಾನು ಹಾಸ್ಯ ಚಕ್ರವರ್ತಿ ಮಗಲೇ ನಾನು ಹುಚ್ಚ. ನೋಡ್ ಮಾಸ್ತರ ಗುರುಗಳೇ, ಒಂದು ಹುರುಪಿನ ಪದ ಬಂದ ಮಹಾಭಾರತ ಹಚ್ಚನಿಲ್ರಿ ನಾನು. ಹುರುಪಿನ ಬದಲು ನಾ ಏನ್ ಕೊಟ್ಟನಿ? ಏಳ ಕುಲಕರ್ಣಿ ಮಗನ ಕುರ್ಚೆ ಬಿಟ್ಟಂತ ಬಿಟ್ಟು ಹೇಳಿದಿನಿ ಅವಾಗ. ಅವಾಗ ಕುಲಕರ್ಣಿ ಮಾಡಿನಿ, ನಾನು ರಾಯಣ್ಣ ಆಗಿನಿ, ಹೌದಾ? ಅವಾಗ ಕುಲಕರ್ಣಿ ಆಗಿ ನನ್ನ ರಾಯಣ್ಣ ಮಾಡಿ ಹಾಡ್ಬೇಕು. ಮತ್ತೆ ನಮ್ಮ ಅವ್ವನ ಮ್ಯಾಗ ದುಬ್ಬದ ಕಲ್ಲು ವರ್ಷಾರ ಅಂತ ನಾ ಅಂದ ಬಿಟ್ಟೆ. ಅದನ್ನ ಹಾಡಿದ್ದನ್ನ ಹಾಡಬಾರದೆ ಹುಚ್ಚದ ಮಗನ.
ನಾ ಅಂದನ್ರಿ ಗುರುಗಳದ್ರ ಅಂದಿದ್ದ ನಾಡಬಾರ್ದು, ಮುಂದೆ ಹಾಡ್ಬೇಕು. ಒಂದ್ ಪದ ಅಂತೀವಿ, ಬದರಿ ಬಂದ್ ಮಾಡ್ತೀವಿ. ಎದಕ್ಕೆ ಬಗ್ಗಾಕ್ ಬಂದಿನಿ ಇಲ್ಲಿ? ಹೇ, ನಿನ್ನಂತ ಬದ್ರಿ ನಾಳೆ ಹೆಂಗ್ ಸಿಕ್ಕೊಂಡೈತಿ ಬಾರ್ಲೆ ಎರಡನೇ ತಾರೀಕಿಗೆ ಹುಚ್ಚ ಇಲ್ಲ. ನಿನ್ನ ಟೈಮ್ ಟೈಮ್ ರೀಚ್ ಮಾಡು, ಟೈಮ್ ರೀಚ್ ಮಾಡು ಮೊದಲು. ನಿಮ್ ಬಾಳೆ ಹೆಂಗಾಗತ್ತಿತ್ತಂದ್ರ, ಗಂಡಸ್ಥಾನ ಇಲ್ಲದಾಗ ಪುಣ್ಯಸ್ಥಾನ ಹೇಳ್ತಾ ಇತ್ತು ಭಂಡ ಪಾಕಿಸ್ತಾನ. ಬಂಡ ಪುಂಡರಿಗೆ ಹೋಗಿ ಮಿಂಡಾಗಿ ನಿಂತೈತಿ ನಮ್ಮ ಹಿಂದೂಸ್ತಾನ. ಹಿಂಗ ಹಾಡ ನೀನ್ ಹಿಂದೂಸ್ತಾನ ಮಾಡಿ ನಾಕ ಪಾಕಿಸ್ತಾನ. ಅರ್ಥ ಮಾಡ್ಕೋ ಮೊದಲ, ಅರ್ಥ ಮಾಡ್ಕೋ. ಏನ್ ಕೊಟ್ಟನಿ ನಿನಗ? ಪಾಕಿಸ್ತಾನ ಕೊಟ್ಟನಿ, ನಾ ಹಿಂದೂಸ್ತಾನ ಆಗಿನಿ. ಬಕರ್ ಹಂಗ ನಿನ್ನಿಂದಲ್ಲಿ ತಿಂಡಿ ಇರೋದಿತ್ತಂದ್ರ ನನ್ನ ಪಾಕಿಸ್ತಾನ ಕೊಡ, ನೀ ಹಿಂದೂಸ್ತಾನ ಆಗ. ಹಿಂಗೂ ಬೇಕಾರ ನೋಡು. ಯಾಕಂತಂದ್ರ ಮನುಷ್ಯಾಗ ಸೋಲು ಗೆಲುವೆಲ್ಲವೂ ಇರದ. ಎತ್ತೆತ್ತರ ಮಾಲ ಹಿಡಿಬಾರ್ದು ಯಾವಾಗಲೂ. ಏನ ಹಿಂದಿ ಅನ್ನೋದು ಮಾತೃಭಾಷೆ ಅದ. ನೀನು ಸತ್ತಿಲೆ ತಮ್ಮ, ಸುಮ್ಮನೆ ಹಾಡಲೇ ದೊಡ್ಡ ಗಂಡಸ್ಥಳ ಇಲ್ಲದಾಗ. ಏನ್ ಮಾಡಿದ್ರ? ಡೇಂಜರ್ ಏನ ಅನಾಹುತ. ಬರ್ಕೋ ಬರ್ಕೋ, ನಿಂದ ಬರೆಯೋದ್ರಾಗ ನಿಮ್ಮ ಕಾಂದನ ಬರೆಯೋದ್ರ ಬಂದೈತಿ. ಕಾಳು ಕುಬಸ ಬರೆಯೋದು, ಬಿಸಿನೀರು ಅದು ಕುಂಬ ಇಡ್ತಾರಲ್ರಿ ಹೊರಗೆ ಜಗಲಿ ಮ್ಯಾಗ ಕಳಸನ, ಆ ಕಳಸದ ನೀರು ಕುಡಿದು ಬರ್ತಾರ ಮಕ್ಕಳು ಇವ್ರು. ಬಗಲಿಗೆ ಬಂದೋಕ ಹಾಕಿ ಸೈನಿಕ ಕಾಯ್ತನ ದೇಶನ, ದೇಶದ ಸಲುವಾಗಿ ಹೋದರ ಹೋಗಲಿ ಅಂತಾನ ನನ್ನ ಪ್ರಾಣ. ಬಗಲಿಗೆ ಬಂದೋಕ ಬಗಲಿಗೆ ಬಂದೋಕ ಹಾಕಿ ಸೈನಿಕ ಕಾಯ್ತನ ದೇಶನ, ದೇಶದ ಸಲುವಾಗಿ ಹೋದರ ಹೋಗಲಿ ಅಂತಾನ ನನ್ನ ಪ್ರಾಣ. ಕಳ್ಳರಂಗ ಹೊಕ್ಕ ಮಳ್ಳರಂಗ ನಕ್ಕ ತಿಂತಾರ ನಮ್ಮ ಅನ್ನ. ಉಂಡ ಮನೆಗೆ ಜಂತಿ ಹೆಣ ಸತತಿ ಹಡಿಬಿಟ್ಟಿ ಪಾಕಿಸ್ತಾನ. ಉಂಡ ಮನೆಗೆ ಜಂತಿ ಹೆಣ ಸತತಿ ಹಡಿಬಿಟ್ಟಿ ಪಾಕಿಸ್ತಾನ.